ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
7/8/2025ರಂದು ಈ ವರ್ಷದ ಗಣಪತಿ ಹಬ್ಬ ನಡೆಯಲಿದೆ. ಅದೇ ರೀತಿ ದಿನಾಂಕ 5/9/2025 ಈ ವರ್ಷದ ಈದ್ ಮಿಲಾದ್ ಹಬ್ಬ ಕೂಡ ನಡೆಯಲಿದೆ. ಈ ಎರಡೂ ಹಬ್ಬಗಳ ಹಿನ್ನೆಲೆಯಲ್ಲಿ ನಮ್ಮ ನಂಜನಗೂಡು ಉಪವಿಭಾಗದ ವ್ಯಾಪ್ತಿಗೆ ಸೇರಿದಂತೆ ಮಾನ್ಯ ಅಡಿಷನಲ್ SP ಸಾಹೇಬರ ನೇತೃತ್ವದಲ್ಲಿ ಒಂದು ಶಾಂತಿ ಸಭೆಯನ್ನು ಆಯೋಜಿಸಲಾಗಿದೆ. ಅಡಿಷನಲ್ SP ಸಾಹೇಬರು ಏನು ಸಭೆಗೆ ಸೇರಿಕೊಳ್ಳಲಿದ್ದಾರೆ. ಅಲ್ಲಿವರೆಗೆ ಮಾನ್ಯ DSP ಸಾಹೇಬರು ಈ ಸಭೆಯನ್ನು ಮುಂದುವರಿಸ್ತಾರೆ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ಮಾನ್ಯ DSP ಸಾಹೇಬರಾದಂಥ ಶ್ರೀ ರಘು ಸಾಹೇಬರಿಗೆ ಈ ಸಭೆಗೆ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ.
ಇದು ಪ್ರತಿ ವರ್ಷ ವಾಡಿಕೆಯಂತೆ ಸಭೆಗಳನ್ನು ಕರೆದಿದ್ರು ಕೂಡ ಕೆಲವು ವಿಚಾರಗಳನ್ನು ನಾವು ತಿಳಿಸಬೇಕಾದಂಥ ಅನಿವಾರ್ಯತೆ ಇದೆ. ಪ್ರತಿ ವರ್ಷ ವರ್ಷ ಏನು ಅಂತ ಹೇಳಿದ್ರೆ, ಒಂದು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಮತ್ತು ಸಾಮರಸ್ಯವನ್ನು ಕಾಪಾಡೋ ಸಲುವಾಗಿ, ಯಾವುದೇ ರೀತಿಯಾದಂಥ ಕಾನೂನು ಬಾಹಿರ ಚಟುವಟಿಕೆಗಳು ನಡೀದೇ ಇರೋ ಹಾಗೆ, ಈ ಹಬ್ಬ ಆಚರಣೆಯನ್ನು ಸುಗಮವಾಗಿ, ಎಲ್ಲರಿಗೆ ಸಂತೋಷಕರವಾಗಿ, ಎರಡೂ ಹಬ್ಬ ಒಟ್ಟಿಗೆ ಬರೋದ್ರಿಂದ ಕೇವಲ 7-8 ದಿವಸ ಡಿಫರೆನ್ಸ್ ಇದೆ ಗೌರಿ ಹಬ್ಬದಕ್ಕೂ ಮತ್ತು ಈದ್ ಮಿಲಾದ್ಗೂ, ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ಗೆ. ಆದ್ದರಿಂದ ಏನೇನು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೋಬೇಕು, ನಾವು ನಿಮಗೆ ಹೇಗೆ ಯಾವ ರೀತಿಯಲ್ಲಿ ಸಹಕಾರ ಕೊಡಬೇಕು, ನೀವು ಏನೇನು ಕ್ರಮ ಮಾಡಬೇಕು ಅಂತೇಳಿ ಮೊದಲಿಗೆ ಆ ಸೂಚನೆಗಳನ್ನು ಏನು ಅಂತೇಳಿ ನಾನು ನಂತರದಲ್ಲಿ ಹೇಳ್ತೀನಿ. ಏನೇನು ಕಾರ್ಯಕ್ರಮ, ಯಾವತ್ತು ಯಾವತ್ತು ಏನೇನು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ನಿಮ್ಮ ಕಡೆಯಿಂದ ನಮಗೊಂದು ಫೀಡ್ಬ್ಯಾಕ್ ಬಂದರೆ ನಂತರದಲ್ಲಿ ನಾವು ಅದನ್ನು ಇಲಾಖೆಯಿಂದ ಮೇಲಾಧಿಕಾರಿಗಳಿಂದ ಏನು ಸೂಚನೆಗಳು ಕೊಟ್ಟಿದ್ದಾರೆ ಅದನ್ನು ನಾವು ನಂತರದಲ್ಲಿ ಓದಿ ತಿಳಿಸ್ತೀವಿ. ದಯಮಾಡಿ ತಮ್ಮ ಪರಿಚಯ ಮಾಡಿಕೊಂಡು.
ಶಾಂತಿ ರೀತಿಯ ಒಳ್ಳೇದಾಗಲಿ ಅಂತ ಹೇಳ್ತಾ, ನಮಗೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟು, ನಮ್ಮೂರು, ನಮ್ಮ ತಾಲೂಕು, ನಮ್ಮ ದೇಶ, ನಮ್ಮ ಡಿಸ್ಟಿಕ್ ಎಲ್ರಿಗೂ ಟೆನ್ಷನ್ ಇಲ್ಲದೆ ಇರಲಿ ಅಂತ ಹೇಳಿ 26ಕ್ಕೆ ಇದೇ ತಿಂಗಳು ಗೌರಿ ಹಬ್ಬ, ಬಹಳ ಸಂತೋಷವಾದಂಥ ವಿಚಾರ. 27ಕ್ಕೆ ಮನೆಗಳಲ್ಲಿ ಗಣಪತಿ ಹಬ್ಬ, ಬಹಳ ಸಂತೋಷವಾದಂಥ ವಿಚಾರ. ಅದೇ ರೀತಿ ಈ ತಿಂಗಳಲ್ಲಿ ನಮ್ಮದು ಯಾವುದು ಹಬ್ಬ ಇಲ್ಲ. ಮುಂದಿನ ತಿಂಗಳು 5ನೇ ತಾರೀಕು ಕ್ಯಾಲೆಂಡರ್ ತಾವು ನೋಡಿದ್ದೀರಿ, ಅದ್ರ ಮೇಲೆ ಡಿಪೆಂಡ್ ಆಗಿದ್ದೀರಿ. ಬಟ್ ಹಬ್ಬ ಮಾಡೋದು ಮುಸ್ಲಿಮರು ಅದು 4ನೇ ತಾರೀಕು 6 ಗಂಟೆಯಿಂದ ಶುರು ಆಗ್ತದೆ. ಅದಕ್ಕೆ ಈಗ ನಾವು ಗಣಪತಿ ಮತ್ತೆ ಗೌರಿ ಹಬ್ಬ ಜೊತೆಲಿರೋದ್ರಿಂದ ನಾವು ಏನು ಒಂದು ತೀರ್ಮಾನ, ಒಂದು ಆಯ್ಕೆ ಮಾಡ್ಕೊಂಡಿದ್ದೀವಿ ಮಾನ್ಯ DSP ಸಾಹೇಬ್ರೆ.
4ನೇ ತಾರೀಕು 9 ಗಂಟೆ, ಸಂಜೆ 9 ಗಂಟೆ ಎಲ್ಲ ಮಸೀದಿಗಳಲ್ಲಿ ಸಾಂಕೇತಿಕವಾಗಿ ಈದ್ ಮಿಲಾದ್ ಹಬ್ಬ ಮಸೀದಿ ಒಳಗಡೆ ಪ್ರಾರ್ಥನೆ ಮೂಲಕ ಸಲ್ಲಿಸಿ ಅಲ್ಲಿಗೆ ಅದು ನಿಲ್ಲಿಸ್ತೀವಿ. 9ನೇ ತಿಂಗಳು ಪೂರ ತುಂಬಿ ನಮ್ಮ ಎಲ್ಲ ಕಡೆಯ ಗಣಪತಿ ವಿಸರ್ಜನೆ ಆಗಿ ಇನ್ನೂ ಒಂದು ಸ್ವಲ್ಪ ಉಳಿಬಹುದು, ಹೇಳೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ನಾವು ನಿಜವಾದ ಮಿಲಾದ್ ಹಬ್ಬ ಮೆರವಣಿಗೆ ಸಮೇತ ಊರಿಗೆಲ್ಲ ಊಟ ಹಾಕೋ ಸಮೇತ ಕಾರ್ಯ ಇರ್ತದೆ. ಅದು ಕೂಡ ನಾವು ಡೇಟು ಮೊಹಲ್ಲಾದ ಎಲ್ಲರೂ ಆಯ್ಕೆ ಮಾಡಿ ಸಾಹೇಬ್ರ ಗಮನಕ್ಕೆ ತಂದು ನಿಮ್ಮ ಪರ್ಮಿಷನ್ ತಕೊಂಡು ಅವತ್ತೇ ಯಾವುದಾದ್ರೂ ಗಣಪತಿ ವಿಸರ್ಜನೆ ಇದ್ದರೆ ಮುಂದಕ್ಕೆ ಒಂದು ದಿವಸ ಹಾಕ್ಕೊಂಡು ಅಥವಾ ಹಿಂದಕ್ಕೆ ಒಂದು ದಿವಸ ಹಾಕ್ಕೊಂಡು ನಾವು ಆಮೇಲೆ ಮಾಡ್ತೀವಿ. ಎಲ್ಲ ಸಂತೋಷವಾಗಿ ಗಣಪತಿ ಹಬ್ಬ ಎಷ್ಟಾರ ವಿಸರ್ಜನೆ ಆಗಲಿ, ನಿಮ್ಮ ಈಗ ಎಷ್ಟರ ವಿಸರ್ಜನೆ ಆಗಲಿ, ಇದು ಖಾದರ್ ಸಾಹೇಬ್ರ ನಾಲ್ಗೆ. ಬಟ್ ನಾನಾಗಲಿ ಅವರಾಗಲಿ ನನ್ನ ತಮ್ಮಂದಿರಾಗಲಿ ಕಾನೂನು ಬಿಟ್ಟು ಯಾರೂ ಹೋಗಂಗಿಲ್ಲ. ಕಾನೂನು ವಿಚಾರದಲ್ಲಿ ನಾನು ಹೇಳೋದು ಬೇಡ, ತಾವೆಲ್ಲ ಹೇಳ್ತೀರಿ. ಕಾನೂನು ಪ್ರಕಾರವಾಗಿ ಎಷ್ಟಾರ ಗಣಪತಿ ಬಿಡಲಿ, ಎಷ್ಟಾರ ಮೀಲಾದ್ ಹಬ್ಬ ಮಾಡಲಿ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ, ಮುಕ್ತಾಯ ಮಾಡ್ತೀನಿ.
ಪ್ರೇಯರ್ ಮಾಡೋದ್ರ ಮೂಲಕ ಮುಕ್ತಾಯ ಮಾಡ್ತಾರೆ. ಮೆರವಣಿಗೆಗೆ
ಇದು ಕೊನೆಯಿಂದ ಶುರು ಆಗ್ತದೆ. 10ನೇ ತಾರೀಕು
ಶಂಕರಪ್ಪ ಶಾಮಲಾಪುರ ಗುಂಡಿ, ಶಂಕರಪ್ಪ ಶಾಮಲಾಪುರ ಗುಂಡಿ, ನಂಜನಗೂಡು ಟೌನ್. ಇವಾಗ ಸಾಹೇಬರು ಟೌನಲ್ಲಿ ಸಭೆ ಕರೆದಿದ್ರು 31 ವಾರ್ಡ್ ಸಂಬಂಧಪಟ್ಟಂಗೆ. ಅದೇ ರೀತಿ ನಾವು ಟೈಮಿಂಗ್ಸ್ ಇನ್ ಟೈಮ್ಗೆ ಪೂಜೆ ಮಾಡಿ ಎಷ್ಟೊತ್ತಿಗೆ ವಿಸರ್ಜನೆ ಮಾಡಬೇಕು, ಎಷ್ಟು ದಿನಗಳ ಕಾಲ ಕೂರಿಸ್ತೀವಿ, ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ಸರ್. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದೇ ರೀತಿ ಮಸೀದಿ ಇರೋ ಕಡೆ ಇಲ್ಲದೇ ಇರೋ ಕಡೆ ಮೆರವಣಿಗೆ ಯಾವ ಟೈಮ್ ಮಾಡಬೇಕು ಅನ್ನೋದು ಮಾಹಿತಿ ತಗೊಂಡು ಅದೇ ಪ್ರಕಾರ ನಾವು ನಡ್ಕೋತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳು ಹೇಳಿ.
ಸಣ್ಣದಾಗಿ, ಹೌದು ಸರ್, ಸಣ್ಣದಾಗಿ ಒಂದು 5 ದಿನ ಕುಂಡ್ರಸ್ಕೊತೀವಿ. 5 ದಿನ ಕುಂಡ್ರಸ್ಕೊತೀವಿ. 5 ದಿನ ಕುಂಡ್ರಸ್ಕೊಂಡು ಹೊರಗಡೆ ಏನು ಮೆರವಣಿಗೆ ಮಾಡಲ್ಲ, ಊರೊಳಗಡೆನೆ ಮೆರವಣಿಗೆ ಮಾಡ್ಕೊತೀವಿ. ಯಾವುದೇ ಥರ ಸಣ್ಣ ಪುಟ್ಟ ತೊಂದರೆ ಇಲ್ಲದ ರೀತಿ ಸಾಹೇಬರು ಇನ್ನೇನು 20 ವರ್ಷಗಳಿಂದ ನಮಗೆ ಒಳ್ಳೇದು ಮಾಡ್ಕೊ ಬಂದಾರ, ಅದೇ ರೀತಿ ಮುಂದೆನೂ ಒಳ್ಳೇದು ಮಾಡಿಕೊಡ್ತಾರೆ ಅನ್ನೋ ಉದ್ದೇಶದಿಂದ ಯಾವುದೇ ತೊಂದರೆ ಇಲ್ಲದಾಗ.
ಲೇಟ್ ಮಾಡ್ತೀರಿ ಅಷ್ಟಕ್ಕೆ ಮತ್ತೆ ಪುನಃ ವಾಪಸ್ ಹೋಗೋಷ್ಟರಲ್ಲಿ ಅಲ್ಲಿ ನಾಟಕಕ್ಕೆ ಶಾಮಿಯಾನ ಹಾಕ್ಬೇಕು. ಹೋದ್ ಸರಿ ನಾಟಕಕ್ಕೆ ಶಾಮಿಯಾನ ಹಾಕಿದ್ರೆ ಅದು ಒಳೆ ಬದಿಗೆ ಹೋಗ್ಲಿಕ್ಕೆ ಜಾಗ ಇರಲಿಲ್ಲ.
ಹಾಂ, ನಾಟಕ. ಹಾಂ ಸರ್, ಬಟ್ ಈಗ ನಾಟಕ ಇಲ್ಲ ಸರ್ ಈ ಸರಿ ಯಾವುದು ನಾಟಕಗಳಿಲ್ಲ.
ಹಾ.
ಹೋಗ್ಬೋದು ಒಳಗೆ.
ಅದೇ ಚಾನಲ್ ಇರುತ್ತಲ್ಲ
ಹಾಂ ಸರ್, ಮೇಲ್ಗಡೆ ಸರ್ ದೇವಸ್ಥಾನದಿಂದ ಒಳಗೆ ಹೋಗ್ಬೋದು ಸರ್. ಬಟ್ 12ನೇ ದಿನನೇ ಕಾರ್ಯಕ್ರಮ ಸರ್, ಅದಕ್ಕೆ ಪರ್ಮಿಷನ್ ಕೊಡಲ್ಲ.
ಅದು 7 ದಿನ ಅಂತಿಲ್ಲ, 12 ದಿನ.
ಇಲ್ಲ ಸರ್, 7 ದಿನಕ್ಕೆಲ್ಲ, ಅದು ನಿಲ್ಸೋದೇ 7ನೇ ದಿನಕ್ಕೇ. 5 ದಿನ ಪೂಜೆ ಮಾಡ್ತಾರೆ ಕೊನೆಗೆ.
ಹಿಂದೆ ಏನು ಮಾಡ್ತಿದ್ರಿ, ನೀವೇ ಒಂದು ಲೆಟ್ರ್ ಕೊಡ್ತಾ ಇದ್ರಿ, ಜಸ್ಟ್ ಒಂದು ವೈಟ್ ಪೇಪರ್ ಬರೆದ್ಬಿಟ್ಟು ನಾವು ಈ ಥರ ಗಣಪತಿ ಕೂರಿಸ್ತಾ ಇದ್ದೀವಿ, ಇದಕ್ಕೆ ಅನುಮತಿ ಕೊಡಿ ಅಂತ. ಅಷ್ಟು ಬಿಟ್ಟರೆ ಇನ್ನೇನು ಮಾಹಿತಿ ಸಿಗ್ತಿರಲಿಲ್ಲ ನಮಗೆ. ಈಗ ಅದಕ್ಕೆ ನಮ್ಮ ಬನ್ನೂರು ಇನ್ಸ್ಪೆಕ್ಟರ್ ಈಗ ಹೊಸದಾಗಿ ಈ ವರ್ಷದಿಂದಲೇ ಅದನ್ನು ಪ್ರಾರಂಭ ಮಾಡಿದ್ದಾರೆ.
ಒಂದು ಫಾರ್ಮ್ಯಾಟ್ ಮಾಡಿದ್ದಾರೆ.
ಫಾರ್ಮೆಟ್ ಥರ ಮಾಡಿದ್ದೀವಿ. ಅದನ್ನು ಅರ್ಜಿ ಅಂದರೆ ನೀವೇನು ಕೊಡ್ತೀರೋ ಅದರಲ್ಲಿ ಇದನ್ನು ಫಿಲಪ್ ಮಾಡಿಕೊಡ್ಬೇಕಾಗ್ತದೆ. ಇದರಲ್ಲಿ ಒಟ್ಟು 14 ಪಾಯಿಂಟ್ಸ್ ಇದೆ ಇದರಲ್ಲಿ. ಇದನ್ನೇ ಅರ್ಜಿ, ಯಾಕೆಂದರೆ ಇದರಲ್ಲಿ ಇರೋದು ಎಲ್ಲ ಟೋಟಲ್ ಆಗಿ ಕವರ್ ಆಗಿದೆ. ಅದರಲ್ಲಿ ಒಂದು ಸಣ್ಣ ಒಂದು ಇದನ್ನು ಹೇಳ್ತೀನಿ. ಸಂಘದ ಹೆಸರು ಮತ್ತು ವಿಳಾಸ ಒಂದನೇ ಇದರಲ್ಲಿ ಬರ್ತದೆ. ವ್ಯವಸ್ಥಾಪಕರ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ ಮತ್ತು ಅದರ ಪ್ರತಿ. ಪದಾಧಿಕಾರಿಗಳ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ಕಾರ್ಡು ಅದರ ಪ್ರತಿ. ಎರಡನೇದು ಪ್ರತಿಷ್ಠಾಪನೆ ಸ್ಥಳ, ಖಾಸಗಿ ಸ್ಥಳವಾಗಿದ್ದರೆ ಅದರ ಮಾಲೀಕರ ವಿವರ. ಸರ್ಕಾರದ ಸ್ಥಳವಾಗಿದ್ದರೆ ಅದ್ರ ಬಗ್ಗೆ ಸರ್ಕಾರ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪತ್ರ, ಮತ್ತು ಚೆಸ್ಕಾಮ್ ಅನುಮತಿ ಪತ್ರ, ಲೈಟಿಂಗ್ ಅಳವಡಿಸುವವರ ಹೆಸರು ಮತ್ತು ವಿಳಾಸ, ದೂರವಾಣಿ ಸಂಖ್ಯೆ, ಇದು ಮೂರನೇ ಇದರ ಬರ್ತದೆ. ನಾಲ್ಕನೇದರಲ್ಲಿ ಅಗ್ನಿಶಾಮಕ ದಳದಿಂದ ಅನುಮತಿ ಪಡೆದಿದ್ದಾರೆ ಇದು ಇಲ್ಲವೇ, ಅದ್ರ ಬಗ್ಗೆ ಕೊಡಬೇಕಾಗ್ತದೆ. ಯಾಕೆಂದರೆ ಪಡೆದಿದ್ರೆ ಪಡೆದಿದ್ದೀವಿ ಅಂತ, ಪಡೆದಿಲ್ಲ ಅಂದರೆ ಪಡೆದಿಲ್ಲ ಅಂತ ಕೊಡಬೇಕಾಗ್ತದೆ. ಆದರೆ ಪಡ್ಕೊಳ್ಬೇಕಾಗ್ತದೆ, ಅದ್ರ ಬಗ್ಗೆ ಗಮನ ಇರಲಿ. ನೆಕ್ಸ್ಟು ಐದನೇದು ಧ್ವನಿವರ್ಧಕ ಅನುಮತಿ ಪತ್ರ, ಅದು ನಾವೇ ಕೊಡ್ತೀವಿ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲೇ ಕೊಡ್ತಾರೆ. ವಿತಿನ್ 7 ಡೇಸ್ ಒಳಗಾದರೆ ನಾವು ಕೊಡ್ತೀವಿ, 7 ಡೇಸ್ ಮೇಲಾದರೆ DYSP ಸಾಹೇಬರು ಕೊಡ್ತಾರೆ. ಆದರೆ ಧ್ವನಿವರ್ಧಕ ಅಳವಡಿಸುವವರ ಹೆಸರು ಮತ್ತು ವಿಳಾಸ, ದೂರವಾಣಿ ಸಂಖ್ಯೆ, ಇದರಲ್ಲಿ ಯಾವುದೇ ಕಾರಣಕ್ಕೂ DJ ಅಳವಡಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಾವು ಇದರಲ್ಲಿ ಹೆಸರು ಮತ್ತು ವಿಳಾಸ, ಬ್ಯಾನರ್ ಫ್ಲೆಕ್ಸ್ನಲ್ಲಿ ಮುದ್ರಿಸಿರುವ ಮಾಹಿತಿ ವಿವರಗಳು. ಏಳನೇದು ಪೆಂಡಾಲ್ನಲ್ಲಿ ಅಳವಡಿಸಿರುವ CC camera ಅಳವಡಿಸಿದ್ದಾರೆ ಅಂತ ಇಲ್ಲವೇ,
ಇಲ್ವೇನಾಗಿಲ್ಲ, ಅಳವಡಿಸ್ಲೇಬೇಕು.
ಅಲ್ಲ ಅಳವಡಿಸಲೇಬೇಕು. ಅದಕ್ಕೆ ಅದರಲ್ಲಿ ಅಳವಡಿಸಿಲ್ಲ ಅಂದರೆ ನಾವು ಅಲ್ಲಿನೇ ಅದಕ್ಕೆ ಸಂಬಂಧಪಟ್ಟಂಗೆ ಅಬ್ಜೆಕ್ಷನ್ ಹಾಕಿ ಕೊಡ್ತಂಕ ಸಮಯ ಸೇರುವ ಜನ ಒಂದು ಅಂದಾಜು.
ಯಾವ ಡಿಜೆ ಇಲ್ಲ ಕಣೆ ಇದರಲ್ಲಿ ಕಂಪಲ್ಸರಿ.
ಒಂಬತ್ತನೇದು ಎಷ್ಟು ವರ್ಷಗಳಿಂದ ಮೇಲ್ಕಂಡ ಸ್ಥಳದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ನಡೆಸಲಾಗುತ್ತಿದೆ. 10ನೇದು ಪ್ರತಿಷ್ಠಾಪನೆಯ ಅವಧಿ ಯಾವ ದಿನಾಂಕದಂದು. 11 ನಡೆಸಲಾಗುವ ಮುಖ್ಯ ಕಾರ್ಯಕ್ರಮಗಳ ವಿವರ. ಅಕಸ್ಮಾತ್ ಏನಾದರೂ ಇದು ವೈಲೇಷನ್ ಆದರೆ 100% ನಿಮ್ಮನ್ನೇ ಒಳಗಾರ ನಾವು ಮಾಡಲಿಕ್ಕೆ ಅದ್ರ ಬಗ್ಗೆ ನಾನು ಮುಂದೆ ಎಲ್ಲರ ಮುಂದೆನೂ ಹೇಳ್ತೀನಿ, ನಿಮ್ಮನ್ನೇ ಒಳಗೆ, ಯಾಕೆ ನೀವೇ ತಾನೇ ಮಾಡ್ತಿರೋದು, ಕಾರ್ಯಕ್ರಮ ಮಾಡ್ತಿರೋ ಜವಾಬ್ದಾರಿ ತಗೊಂಡವ್ರು ನೀವೇ, ನೀವೇ ಬಂದು ಅದನ್ನು ಆಯೋಜಕರು ನೀವೇ, ಹೆಚ್ಚು ಕಮ್ಮಿ ಆದರೂ ಅದ್ರ ಜವಾಬ್ದಾರಿ ನಿಮ್ಮದೇ ಇರ್ತದೆ. ಹಾಗಾಗಿ ಈ ಒಂದು ಫಾರ್ಮೆಟ್ನ ಎಲ್ಲರೂ ನೀವು ಏನು ಅನುಮತಿ ಕೊಡ್ತೀರೋ ಆ ಟೈಮಲ್ಲಿ ಫಿಲಪ್ ಮಾಡಿಕೊಡ್ಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ ಏನು ಅನುಮತಿ ಪಡಿತೀರೋ ಅದನ್ನು ಎನ್ಕ್ಲೋಸ್ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಏನು ಈಗ ಆಲ್ರೆಡಿ ಕೆಲವೊಂದು ನಮ್ಮ ಮೇಲೆ ಅಧಿಕಾರಿಗಳಿಂದ ಬಂದಂಥ ಕೆಲವೊಂದು ಮಾಹಿತಿಗಳನ್ನ ಹಂಚ್ಕೊತೀವಿ. ಜೊತೆಗೆ ಇದಕ್ಕಿಂತ ಮುಖ್ಯವಾಗಿ POP Ganapati ಯಾವುದೇ ಕಾರಣಕ್ಕೂ POP Ganapati ಸ್ವಲ್ಪ ಕಮ್ಮಿ ಆಗಿದೆ, ಆದರೂ 100% ಕಮ್ಮಿ ಆಗಿಲ್ಲ. ಹಾಗಾಗಿ POP Ganapati ಯಾವುದೇ ಕಾರಣಕ್ಕೂ ಇಡಬೇಡಿ, ಮಣ್ಣಿನ ಗಣಪತಿನೇ ಇಡಬೇಕು.
ಮಣ್ಣಿನ ಗಣಪತಿ.
ನೀವು 10, 15 ಅಡಿ, 20 ಅಡಿ ಆ ಒಂದು ಇದು ದಯವಿಟ್ಟು ಅದನ್ನು ಬಿಟ್ಬಿಡಿ. ಅದು 1 ಅಡಿ ಇಟ್ಟರು ಗಣಪತಿನೇ, 10 ಅಡಿ ಇಟ್ಟರು ಗಣಪತಿನೇ. ಹಾಗಾಗಿ ಆದಷ್ಟು ಕಮ್ಮಿ ಕಮ್ಮಿ ಸ್ವಲ್ಪ ಹೈಟ್ ಕಮ್ಮಿ ಇರೋದೇ ಇಟ್ಟರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಜೊತೆಗೆ ನೀವೇನಾದ್ರು ದೊಡ್ಡದೇ ಇಡ್ತೀವಿ ಅಂದರೆ ಮಣ್ಣದೇ ಇಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ POP ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಅವಕಾಶ ಇಲ್ಲ. ಅದ್ರ ಜೊತೆಗೆ ಈಗ ಯಥೇಚ್ಛವಾಗಿ ಮಳೆಗಾಲ ಆದ್ದರಿಂದ ದಯವಿಟ್ಟು ನೀವು ಎಲ್ಲಿ ವಿಸರ್ಜನೆ ಮಾಡ್ತೀರೋ ಅಲ್ಲಿ ಅದ್ರ ಬಗ್ಗೆ ಹೆಚ್ಚು ಎಚ್ಚರ ಇರಲಿ. ಎಲ್ಲಿ ಮಾಡ್ತೀರಿ ಅನ್ನೋದಕ್ಕೆ ಸ್ವಲ್ಪ ಮೊದಲೇ ಅದನ್ನು ತಿಳಿಸಿದ್ರೆ ಅಲ್ಲಿ ಬೆಳಕಿನ ವ್ಯವಸ್ಥೆ ಅಥವಾ ಏನು ಮಾಡಬೇಕಾಗ್ತದೆ ಅದನ್ನು ನಮ್ಮ ಬೇರೆ ಬೇರೆ ಯಾವ ಸಂಬಂಧಪಟ್ಟ ಇಲಾಖೆಯಿಂದ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಯಥೇಚ್ಛವಾಗಿ ನಮಗೆ ಈಗ ಕಪಿಲಾ ನದಿ ಇರ್ಬೋದು, ಕಾವೇರಿ ನದಿ, ಎರಡು ನಮ್ಮ ಎರಡು ಸಬ್ ಡಿವಿಷನಲ್ಲಿ ಮೇಜರಾಗಿ ಅವು ಎರಡೇ ನದಿಗಳಲ್ಲಿ ಜಾಸ್ತಿ ವಿಸರ್ಜನೆ ಆಗುತ್ತೆ. ದಯವಿಟ್ಟು ಆ ಕಡೆ ಅಂಥ ಈ ಸಂದರ್ಭದಲ್ಲಿ ನಮಗೆ ಇದೇನಿದೆ ಮೊದಲೇ ಇದು ಮಾಡಿ ಇನ್ ಟೈಮ್ಗೆ ದಯವಿಟ್ಟು ಅದು ಹೇಳಿದ್ವಲ್ಲ, ಇನ್ ಟೈಮ್ಗೆ ಗಣಪತಿಗಳನ್ನ ವಿಸರ್ಜನೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಸುಮ್ಮನೆ ಸಾಹೇಬ್ರು ಹೇಳ್ದಂಗೆ ರಾತ್ರಿ 10 ಗಂಟೆ 11 ಗಂಟೆ ಅನ್ನೆಸರಿ ಸುಮ್ಮನೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತದೆ. ಸಂಜೆ 6 ಗಂಟೆಗೆ ಅಥವಾ ಎಷ್ಟು ನಿಮಗೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ನಿಮಗೆ ಇದು ಕೊಟ್ಟಿರ್ತಾರೋ, ನಮ್ಮ ತಲಕಾಡಲ್ಲಂತೂ ನಾವು 6 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ. ಇದಂತೂ ಸ್ಪಷ್ಟವಾಗಿ ಹೇಳ್ತೀವಿ. ಹೆಚ್ಚು ಕಮ್ಮಿ ಆದರೆ ಅವ್ರನ್ನೇ ಹೊಣೆಗಾರರಾಗಿ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಸಹಕರಿಸಿ. ಮತ್ತು ನಿಮ್ಮ ಬೇರೆ ಏನಿದೆಯೋ ನಿಮಗೆ ಬೇರೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಅಥವಾ ಏನಾದರೂ ಹೇಳೋಗಿದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಮತ್ತೆ ಬೇರೆ ಮುಂದಿನ
ಅಲ್ಲಲ್ಲಿ ಅನಾಹುತಗಳಾಗಿದೆ. ಕಳೆದ ವರ್ಷ ಗಣಪತಿ ಪ್ರತಿಷ್ಠಾಪನೆ ಮಾಡುವಾಗ, ಮೆರವಣಿಗೆ ತೆಗೆಯುವಾಗ ಬಹಳಷ್ಟು ಸಮಸ್ಯೆಗಳಾಗಿದೆ. ಅದು ನಮ್ಮ ಯಾವುದೇ ಭಾಗದಲ್ಲಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಮುಂಚಿತವಾಗಿ ನಿಮಗೆ ವಿಚಾರಗಳನ್ನು ತಿಳಿಸ್ಲಿಕ್ಕೆ ನಾವು ಎಷ್ಟೋ ಸರಿ ನಾವು ನೋಡಿದ್ದೀವಿ. ನಿಮ್ದೆಲ್ಲಪ್ಪ ಲೈಸೆನ್ಸು, ಯಾರಿಂದ ಲೈಸೆನ್ಸ್ ಕೊಟ್ಟು, ಲೈಸೆನ್ಸೇ ಇಲ್ಲ, ಕೂರಿಸಿದ್ದಾರೆ, ಹೋಗ್ತಾ ಇರ್ತಾರೆ. ದಾರಿ ಮಧ್ಯದಲ್ಲಿ ಅನಾಹುತ ಆದಾಗ, ಏನಾದರೂ ಅನಾಹುತ ಆದಾಗ ಕೇಳ್ತಾರೆ, ಇವ್ರಿಗೆ ಯಾರು ಲೈಸೆನ್ಸ್ ಕೊಟ್ಟರು, ಎಲ್ಲಿಂದ. ಸಪೋಸು KEB ಲೈನನ್ನು, ಎಲೆಕ್ಟ್ರಿಕ್ ಲೈನನ್ನು ಅನಧಿಕೃತವಾಗಿ ಒಂದು ಇದರಿಂದ ಎರಡು ಕೊಕ್ಕೆ ಹಾಕ್ಬಿಟ್ಟು ಎಳ್ಕೋತಾರೆ, ಅದು ಅನಧಿಕೃತ. ಅದನ್ನ ಹಾಕಿ ಅನಾಹುತ ಆದರೆ ಯಾರು ಜವಾಬ್ದಾರಿ ಅದಕ್ಕೆ? ಗೊತ್ತಾಯ್ತಾ? ಈ ರೀತಿಯಾದಂಥ ಕಾರಣಗಳಿಗೋಸ್ಕರವಾಗಿ ನಾವು ಅದನ್ನ ಮನದಟ್ಟು ಮಾಡಬೇಕು, ಸಂಘಟಕರಿಗೆ ಮನದಟ್ಟು ಮಾಡಬೇಕು. ಮುಂಚಿತವಾಗಿ ಲೈಸೆನ್ಸ್ ನಾವು ಹೇಳ್ಬೋದು. ಈಗ ನಮ್ಮ ಹತ್ರ ಇರೋದಿಲ್ಲ, ಅವ್ರು ಯಾರು ಗಣಪತಿ ಕೂರಿಸಿದ್ದಾರೆ ಅನ್ನೋದು ನಮ್ಗೆ ಗೊತ್ತೇ ಇರೋದಿಲ್ಲ, ಪೊಲೀಸರಿಗೆ ಗೊತ್ತಿರೋದಿಲ್ಲ.
ನಿಮ್ಮ ವೈಯಕ್ತಿಕ ವಿವರಗಳು ನಮಗೇನು ಅವಶ್ಯಕತೆ ಇಲ್ಲ, ಬಟ್ ಆದ್ರೆ ಜವಾಬ್ದಾರಿ ಅನ್ನೋದು ಬೇಕಲ್ಲ.
ನೀವು ಎಲ್ಲೆಲ್ಲಿ ಯಾರು ಸಂಘಟಕರು, ಯಾರು ರಾತ್ರಿ ಹೊತ್ತು ಅಲ್ಲಿ ಗಣಪತಿಯನ್ನ ನೋಡ್ಕೋತಾರೆ, ಯಾರೋ ಒಬ್ರು ನೀವು ಗಣಪತಿ ಕೂರಿಸ್ತಾರೆ, ನಾವು ಹೋದ್ರೆ ಅಬ್ಯಾಂಡನ್, ಯಾರು ಒಬ್ರು ಇರೋದೇ ಇಲ್ಲ. ರಸ್ತೆ ಮಧ್ಯದಲ್ಲಿ ಕೂರಿಸಿರ್ತಾರೆ, ಎಲ್ಲ ಹೋಗಿರ್ತಾರೆ, ಒಂದು ಶಾಮಿಯಾನ ಹಾಕ್ಬಿಟ್ಟಿರ್ತಾರೆ ಸುತ್ತ.
ಏನು ಅನಾಹುತ.
ದಾರಿಯಲ್ಲಿ ಹೋದಾಗ ಓಡಾಡುವಾಗ ಏನೋ ಒಂದೊಂದು ಪ್ರಚೋದನೆ ಮಾಡ್ತಾರೆ. ಈ ದಿನ ಏನೇನು ಕಾರ್ಯಕ್ರಮ ನಡೆಯುತ್ತೆ, ಯಾರ್ಯಾರು ಗೆಸ್ಟ್ಗಳು ಬರ್ತಾರೆ, ಏನೇನು ಕಾರ್ಯಕ್ರಮ ಮಾಡ್ತಾರೆ.
ಅವ್ರು ಹೇಳೋದಿಲ್ಲ, ಮಕ್ಕಳು ಕುಣ್ಸಿರ್ತಾರೆ. ಈಗ ನಮ್ಮಂತ ಬಂದು ಕೇಳ್ತಾರೆ, ನಾವು ಹೇಳಕ್ಕೆ ಭಯ. ಊರಲ್ಲಿ ನೀವು ಹೇಳ್ದಾರೆ ಅಂತ ಅಂದ್ಬಿಟ್ಟು ಊರವರು ನಮ್ಮನ್ನ ಇದು ಕೇಳ್ತಾರೆ, ನೀ ಯಾಕಪ್ಪ ಅವ್ರು ಹೇಳ್ದ ಯಾಕೆ ಕುಣ್ಸಿದಾರೆ ಅಂತ ಅಂತ. ಪ್ರಾಬ್ಲಮ್ಮು ಮಿಸ್ಟೇಕು ಈ ಥರ ಆಯ್ತಾ ಸರ್. ಅದಕ್ಕೆ ನೀವು ಗ್ರಾಮ ಹಳ್ಳಿಗಳಿಗೆ ಹೋಗಿ ನಿಮ್ಮ ಸಾಹೇಬ್ರ ಯಾರನ್ನಾರು ಕಳಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ನಂದೊಂದು ಮನವಿ. ಇನ್ನೊಂದು ಹಳ್ಳಿಲೇ ಸಹ CC camera ಇದನ್ನೆಲ್ಲ ಮಾಡೋದು ಭಾಳ ಕಷ್ಟ.
ಈಗ ರೈತರು ವ್ಯವಸಾಯ ಮಾಡ್ಕೊಂಡು ಏನೋ ಒಂದು 100 ರೂಪಾಯಿ 200 ರೂಪಾಯಿ ಎತ್ತಿ ಗಣಪತಿ ಕುಣ್ಸ್ಕೊಂಡು ಹೆಂಗೆ ಅವರು ಮಾಡ್ತಾರೆ. ಒಂದು ಸ್ವಲ್ಪ ಅದ್ರಲ್ಲಿ ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಮನ್ಸು ಮಾಡಿ ಆದಷ್ಟು ನಿಮ್ಮ ಕಾನೂನಲ್ಲಿ ಮತ್ತೆ ಒಂದು ಸ್ವಲ್ಪ ಸಡ್ಲ ಮಾಡಿಕೊಡಿ ಅಂತ ನಾನು ಕೇಳ್ಕೊತೀನಿ ಹಿರಿಯ ಬಾಳಿಕೆ.
ಯಾವುದೇ ಗಣಪತಿ ವಿಸರ್ಜನೆ ಅಥವಾ ಯಾವುದೇ ಗಣಪತಿ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದೇ ಪೊಲೀಸ್ ಮಾಹಿತಿ ಇಲ್ಲದೆ ಇರಬಾರ್ದು ಅನ್ನುವಂಥ ಒಂದೇ ಕಾರಣಕ್ಕಾಗಿ ನಾವು ಈ ಒಂದು ಫಾರ್ಮ್ಯಾಟ್ ಮಾಡಿರೋದು.
ಫಾರ್ಮೇಟ್ ಮಾಡಿ
ಪೊಲೀಸ್ಗೆ ಮಾಹಿತಿ ಇದ್ರೆ ಅಟ್ಲೀಸ್ಟ್ ಈಗ ಎಲ್ಲ ಊರಿಗೂ ಪೊಲೀಸ್ ಕಳಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಒಂದು ಇಬ್ಬರನ್ನ ಜೊತೆ ಮಾಡಿ ಆ ಎರಡು ಊರನ್ನ ಕವರ್ ಮಾಡಿ ಅಂತ ಕಳಿಸ್ಬೋದು. ಈ ತರ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಮತ್ತೆ ಪೊಲೀಸ್ ಇದ್ರೆ ನಿಮ್ಗೂ ಒಂದು ಧೈರ್ಯ ಇರುತ್ತೆ. ಜೊತೆಗೆ ಯಾರು ಆರ್ಗನೈಸರ್ ಇದ್ರಿ ಅವರು 5 ಲಾಸ್ಟ್ ಪಾಯಿಂಟ್ ಇತ್ತಲ್ಲ, 5 ಜನದ್ದು ಡೀಟೇಲ್ಸ್ ಕೊಡಬೇಕು, ಅಂದ್ರೆ ವಿಸರ್ಜನೆಗೆ ಮುಂದಾಳತ್ವ ವಹಿಸೋರು ಮತ್ತೆ ಅವ್ರದ್ದು ಎಲ್ಲ ಡೀಟೇಲ್ಸ್ ಕೊಡಬೇಕು ಅಂತ ಕೇಳಿದೀವಲ್ಲ, ಅದು ಕಂಪಲ್ಸರಿ. ಯಾಕೆಂದ್ರೆ ಲಾಸ್ಟ್ ಸ್ಟೇಜ್ಗೆ ಗಣಪತಿ ಬಿಡೋ ಹೊತ್ತಲ್ಲಿ ಯಾರನ್ನ ಕೇಳಬೇಕು ಪೊಲೀಸವರು, ಯಾರು ಬಿಡ್ತಾರೆ, ಈ ಕುಡುಕರೆಲ್ಲ ಸ್ಟಾರ್ಟ್ ಆಗ್ಬಿಡ್ತಾರೆ, ಅವ್ರದೇ ಒಂದು ಸಾಮ್ರಾಜ್ಯ ಸ್ಟಾರ್ಟ್ ಆಗ್ಬಿಡುತ್ತೆ. ಕೊನೆಗೆ ಆಮೇಲೆ ಪೊಲೀಸರು ಲಾಟಿಲಿ ಓಡಿಸಿ ಪೊಲೀಸರೇ ಬಿಟ್ಟಂತ ಉದಾಹರಣೆಗಳು ಸುಮಾರಿದಾವೆ. ಆ ಥರ ಯಾವುದು ಮಾಡ್ಕೊಳಕ್ ಹೋಗ್ಬೇಡಿ ಅನ್ನೋ ಕಾರಣಕ್ಕಾಗಿ ಅಷ್ಟೇ ಕೇಳ್ತಿರೋದು. ಸ್ವಲ್ಪ ಮುಂದಾಳ ಗಣಪತಿ ಕೂರಿಸಿ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂದಮೇಲೆ ಮುಂದಾಳತ್ವ ಕೆಲಸನೂ ಸಹ ಮಾಡ್ಬೇಕಾಗತ್ತೆ. ಇದ್ರಲ್ಲಿ ಏನು ದೊಡ್ಡ ರಿಸ್ಕ್ ಇರಲ್ಲ, ಯಾವುದಕ್ಕೂ ಏನು ಜಾಸ್ತಿ ಏನಪ್ಪ ನಮ್ಮನ್ನು ಮಾತ್ರ ಬೈಂಡ್ ಮಾಡ್ಬಿಟ್ರು ಅನ್ನೋ ಥರ ಅಲ್ಲ. ಬೈಂಡ್ ಯಾಕೆ ಮಾಡ್ತಿದೀವಿ ಅಂತಂದ್ರೆ ಇದನ್ನ ಗಮನಿಸ್ಕೊಂಡು ನೀವು ಕೆಲಸಗಳನ್ನ ಮಾಡಿ. CCTV ವಿಚಾರದಲ್ಲಿ ನೀವು ಹಳ್ಳಿಗಳಲ್ಲಿ CCTV ಈಗ ಎಲ್ಲರ ಮನೇಲೂ ಹೆಚ್ಚು ಕಡಿಮೆ CCTV ಹಾಕಿದ್ರೆ ಹಳ್ಳಿಗಳಲ್ಲೂ ಅದೇನ್ ಮಹಾ ಕಷ್ಟವಾದ ಕೆಲಸ ಏನಲ್ಲ, ಆಯ್ತಾ? ಸಪ್ರೇಟ್ ಆಗಿ ಹಾಕ್ಬೇಕಾದ ಅವಶ್ಯಕತೆನೂ ಇಲ್ಲ.
ಟೆಂಪ್ರರಿಯಾಗಿ 3 ದಿವಸಕ್ಕೆ, ಟೆಂಪ್ರರಿಯಾಗಿ 3 ದಿವಸಕ್ಕೆ 5 ದಿವಸಕ್ಕೆ 1,000 1,500 ಎಲ್ಲ ಹಾಕೋದು.
ಹೌದು ಸರ್. ಬೇಜಾರು ಮಾಡ್ಕೊಡಿ, CCTV ಮಾತ್ರ ಇಲ್ಲಿ ಗ್ರಾಮಾಂತರಕ್ಕೆ ಬೇಕಾದ್ರೆ ಹಾಕ್ಸ್ಕೊಳ್ಳಿ, ಬೇಡ ಅಂತಲ್ಲ. ಒಂದು ಆದಷ್ಟು ಬೇಕು ಬೇಡ ಆ ಥರ ಮಾಡ್ಕೊಳ್ಳಿ.
ಅಲ್ಲ, ಈಗ ನಿಮ್ಮ ಮನೆಯಲ್ಲಿ CCTV ಇದ್ರೆ ಅದನ್ನೇ ತಿರುಗಿಸ್ಬಿಟ್ರೆ ಆಯ್ತತ್ತಾಗಿ,
ಯಾಕಂದ್ರೆ ಸೌಕರ್ಯ ಇರಲ್ಲ. ಇಲ್ಲ ಸರ್, ಇಲ್ಲ.
ಅಂಗಡಿ
ಅಂಗಡಿಲಿದ್ರೆ ತಿರುಗಿಸಿದ್ರಾಯ್ತು. ಜಮೀನುಗಳಲ್ಲಿ ಹಾಕವ್ರೆ ಈಗ ರೈತರುಗಳು ಅಲ್ವಾ?
ನಂಜನಗೂಡು ಉಪ ವಿಭಾಗದ ಮಟ್ಟದ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ಏನು ಶಾಂತಿ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಸಭೆಗೆ ನಮ್ಮ ಮೈಸೂರು ಜಿಲ್ಲೆಯ ಅಭಿಪ್ರಾಯಗಳನ್ನು ಹಂಚುವುದಕ್ಕೋಸ್ಕರವೇ ನಮ್ಮ ನಂಜನಗೂಡು ಮತ್ತು ನರಸೀಪುರ ಉಪವಿಭಾಗದ ವ್ಯಾಪ್ತಿಯಲ್ಲಿ ಒಂದೇ ದಿನ ಈದ್ ಮಿಲಾದ್ ಮೆರವಣಿಗೆ ಮತ್ತು ಗಣೇಶ ವಿಸರ್ಜನಾ ಮೆರವಣಿಗೆಗಳು ಇರುವುದಿಲ್ಲ. ಅದಕ್ಕೆ ನಮ್ಮ ಇಲ್ಲಿ ಬಂದಿರತಕ್ಕಂಥ ಮುಸ್ಲಿಂ ಬಾಂಧವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಎಲ್ಲ ವಿಸರ್ಜನೆಗಳು ಮುಗಿದ ನಂತರ ಅವರು ಈದ್ ಮಿಲಾದ್ ಮೆರವಣಿಗೆಯನ್ನು ಆಯೋಜನೆ ಮಾಡೋದಾಗಿ ತಿಳಿಸಿದ್ದಾರೆ ಸರ್. ಪೊಲೀಸರ ಜೊತೆ ಚರ್ಚೆ ಮಾಡಿ ನಂತರ ಅದನ್ನು ಮೆರವಣಿಗೆಯನ್ನು ದಿನಾಂಕವನ್ನು ನಿಗದಿಪಡಿಸೋದಾಗಿ ಇಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್. ಒಂದೇ ದಿನ ಎರಡು ಮೆರವಣಿಗೆ ಒಟ್ಟಿಗೆ ಇರುವಂತೆ ಸರ್. ಇನ್ನು ಉಳಿದಂತೆ ಏನು ನಮ್ಮ ಈಗಾಗಲೇ ಮೇಲಾಧಿಕಾರಿಗಳು ಏನು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಆ ವಿಚಾರಗಳನ್ನೆಲ್ಲ ಪ್ರಸ್ತಾಪ ಮಾಡಿ ಅವರಿಗೆ ತಿಳಿಸಿದ್ದೀವಿ ಸರ್ ಅವರಿಗೆ.
ಪ್ರವಾದಿ ಮೊಹಮ್ಮದರ ಹುಟ್ಟುಹಬ್ಬ ಆಚರಣೆ ಮಾಡಲಿಕ್ಕೆ ಒಂದು ಈದ್ ಮಿಲಾದ್ ಮಾಡ್ತಾರೆ.
ಹಾಗೆ ಮಾಡ್ತಾರೆ ಸರ್.
ಅದು ಭಾಳ ಪ್ರಮುಖವಾದ್ದು. ಅಂದರೆ ಸಂತೋಷವಾದಂಥ ವಿಚಾರ, ಎಲ್ಲರೂ ಆಚರಣೆ ಮಾಡ್ತಾರೆ. ಒಂದು ಕಡೆ ಇರುವಾಗ ಎಲ್ಲ ಒಗ್ಗಟ್ಟಾಗಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಈ ಸಾರಿ ಪ್ರಮುಖ ವಿಶೇಷ ಏನಂದರೆ, ಇಮ್ಮರ್ಷನ್ನು ಮತ್ತು ಈದ್ ಮಿಲಾದ್ ಎರಡು ಒಟ್ಟಿಗೆ ಬೀಳಬಹುದೇನೋ ಅಂತಕ್ಕಂಥ ಒಂದು ಅಪ್ರೆನ್ಷನ್ ಇತ್ತು. ಸಪೋಸ್ ಮುಂದೆ ಆ ಥರ ಬಿದ್ರೂ ನಾವು ಅದನ್ನು ಅವ್ಯವಸ್ಥಿತವಾಗಿ ಮಾತಾಡಿಕೊಂಡು ದಿನಾಂಕಗಳನ್ನ ನಿಗದಿಪಡಿಸ್ಕೊಳ್ಬಹುದಾದಂಥ ಸಾಧ್ಯತೆಗಳು ಇರ್ತವೆ. ಸೊ ಸೌಹಾರ್ದತೆ ಇಲ್ಲಿ ಭಾಳ ಮುಖ್ಯ. ಕಳೆದ ಬಾರಿ ಹೇಳಿದಾಗೇ ಏನೇ ಘಟನೆಗಳಾದರೂ ಆ ಮಟ್ಟದಲ್ಲೇ ಮುಗಿಬೇಕು, ಅಲ್ಲಿಗೆ ಮುಗಿಬೇಕು, ಅದು ಸ್ಪ್ರೆಡ್ ಆಗಬಾರ್ದು. ಮತ್ತು ಈಗ ಭಾಳ ಇಂಪಾರ್ಟೆಂಟ್ ಅಂದರೆ ಸೋಷಿಯಲ್ ಮೀಡಿಯಾ ಒಂದು ಭಾಳ ಫಾಸ್ಟಾಗಿ ಮಾಹಿತಿಗಳನ್ನ ಸ್ಪ್ರೆಡ್ ಮಾಡ್ತದೆ. ಈಗ ಆ ಥರ ಮಾಹಿತಿಗಳು ಬಂದರೆ ನಾವು ತಕ್ಷಣ ಪೊಲೀಸ್ ಕೇಸ್ ಮಾಡ್ತಾಯಿದ್ದೀವಿ. ಯಾವುದೇ ಆ ಥರ ಮತೀಯ ಗಲಭೆ ಅಥವಾ ಕೋಮು ಗಲಭೆ ಇಂಥದ್ದು ಪ್ರಚೋದನೆ ಮಾಡುವಂಥವು ಏನಾದ್ರು ಕಂಡು ಬಂದರೆ ನಾವೇ ತಕ್ಷಣ ತಗೋತೀವಿ ಕೇಸ್ನ, ಅಥವಾ ಯಾರು ತಂದು ಕೊಟ್ಟರು ತಗೋತೀವಿ. ಮತ್ತು ಈಗ ಮುಂದುವರೆದು ಅಲ್ಲಿಗೆ ಯಾರಾದರೂ ಸಪೋಸ್ ಅವ್ರನ್ನ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದರೆ, ಲೈಕ್ ಮಾಡಿದರೆ, ಥಮ್ಸಪ್ ಮಾಡಿದರೆ ಅವ್ರ ಮೇಲೆ ಕೂಡ ಕೇಸ್ ಆಗ್ತದೆ. ಇದು ದಯವಿಟ್ಟು ಎಲ್ಲ ನಿಮ್ಮ ಎಲ್ಲಕ್ಕೆ ಆಗ್ತಾಯಿಲ್ಲ ಎಲ್ಲರಿಗೂ ಹೇಳಿ, ಅಂಥ ಕಮೆಂಟ್ಗಳನ್ನ, ಅಂಥ ಒಂದು ಶರಾಗಳಿಗೆ ಯಾರು ಕಮೆಂಟ್ ಮಾಡ್ತಾರೆ ಅವರು ಕೂಡ ಅಪರಾಧಿಗಳಾಗ್ತಾರೆ. ಅದರಿಂದ ಯಾವುದೇ ಆ ಥರ ಪ್ರಚೋದನಕಾರಿ ಹೇಳಿಕೆಗಳಿಗೆ ಯಾರು ನೋಡಬಾರ್ದು, ನೋಡಿದ್ರೂ ಅಷ್ಟೇ ನೆಗ್ಲೆಕ್ಟ್ ಅದು. ಅಂಥದಕ್ಕೆ ಲೈಕ್ ಮಾಡೋದಾಗಲಿ ಶೇರ್ ಮಾಡೋದಾಗಲಿ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಮನವಿ. ಆ ಥರ ಮಾಡಿದ್ರೆ ಮುಂದೆ ಅವ್ರ ಮೇಲೆ ಕೂಡ ಕೇಸ್ ಆಗ್ತದೆ. ಸೊ ಇದು ಪ್ರಮುಖವಾದ್ದು. ಮತ್ತು ಈಗಾಗಲೇ ಪೀಸ್ಫುಲ್ಲಾಗಿ ನಡೀತವೆ ಪ್ರೊಸೆಷನ್ಸ್ ಎಲ್ಲ. ನಿಮ್ಮ ಮೆರವಣಿಗೆಯನ್ನು ನೀವೇ ಯಾರಾದರೂ ಲೀಡ್ ಮಾಡಿ. ಪ್ರತಿ ಬಾರಿ ಹೇಳಂಗೆ ಹೇಳ್ತೇನೆ, ಯಾರೋ ಕುಡ್ದವನು ಬಂದು ಲೀಡ್ ಮಾಡೋದು ಬೇಡ. ಯಾರೋ ಕುಡ್ದವನು ಬಂದು ಪ್ರೊಸೆಷನ್ ನಿಲ್ಲಿಸಿ ನಾನು ಕುಣಿತೀನಿ ಅನ್ನೋದಾಗಲಿ, ಅಥವಾ ಅಡ್ಡ ಮಾಡ್ತೀನಿ ಅನ್ನೋದಾಗಲಿ, ಅಥವಾ ದಳದಾಗ ಅಲ್ಲಿ ಕೂಡ್ತೀವಿ ಇಲ್ಲಿ ಕೂಡ್ತೀವಿ ಅಲ್ಲ. ಪ್ರೊಸೆಷನ್ನು ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿ ಹೋಗಬೇಕು. ಮತ್ತು ನಾವು ಗಣಪತಿ ಪ್ರೊಸೆಷನ್ ಅಂದರೆ ಅದರಲ್ಲಿ VIPನೇ ಗಣಪತಿ. ಸೊ ನಮ್ಮ ಎಲ್ಲರ ಆಕರ್ಷಣೆ ಗಣಪತಿನೇ ಆಗಿರಬೇಕು. ಬಹುತೇಕ ಪ್ರಕರಣ ಹೇಳ್ತೀವಿ, ಗಣಪತಿ ಹಿಂದೆ ಬರ್ತಾ ಇರ್ತದೆ, ಮುಂದೆ ಕುಣ್ಕೊಂಡು ಗಿಣ್ಕೊಂಡು ಕುಣ್ಕೊಂಡು ಹೋಗ್ತಾ ಇರ್ತಾರೆ, ಘೋಷಣೆ ಹಾಕ್ಕೊಂಡು. ಜನ ಅವ್ರನ್ನ ನೋಡ್ತಾರೆ, ಗಣಪತಿ ನೋಡೋದಿಲ್ಲ. ಸೊ ಪ್ರಯೋಜನ ಆಗೋದಿಲ್ಲ. ಸೊ ಗಣಪತಿ ನಿಲ್ಲಬೇಕಾ ಒಂದು ಸ್ಥಳದಲ್ಲಿ, ನಿಲ್ಲಬೇಕು ಅಂದ್ರೆ ಅರ್ಥ ಅಲ್ಲಿ ಪೂಜೆ ಇರಬೇಕು.
ಅಲ್ಲೇನಾದ್ರು ಪೂಜೆ ಇದ್ದರೆ ನಿಲ್ಲಬೇಕು, ನಿಂತದಕ್ಕೆ ಒಂದು ಅರ್ಥ. ಏನೂ ಪೂಜೆ ಇಲ್ಲ, ಯಾರೂ ಗಣಪತಿ ನೋಡಲ್ಲ, ಯಾರ್ದೋ ಮುಂದೆ ನಾನು ಕುಣಿತೀನಿ, ಯಾತಕ್ಕೋ ಕುಣಿತೀನಿ ಅಂದರೆ ಅದಕ್ಕೆ ಅರ್ಥ ಇರೋದಿಲ್ಲ. ದಯಮಾಡಿ ಗಣಪತಿಗೆ ಅಂತ ಅವಮಾನ ಮಾಡಬೇಡಿ. ಯಾರದೇ ಆಗಲಿ, ಒಂದು VIP ನಾವು ಕರ್ಕೊಬಂದಾಗ ಮೊದಲು ಪ್ರಾಮುಖ್ಯತೆ ನಮಗೆ ಅವ್ರಿಗಿರಬೇಕು. ಜನ ಗಣಪತಿ ಅಂತಾರೆ, ಗಣಪತಿನೇ ನೋಡಬೇಕು, ಬೇರೆ ಏನೂ ಅಲ್ಲ. ಗಣಪತಿ ಮುಂದೆ ಕುಣಿಯೋರು ಅಷ್ಟೇ, ಗಣಪತಿ ನಿಲ್ಲಿಸ್ತಾನ, ಪೂಜೆಗೆ ನಿಲ್ಲಿಸ್ತಾನೆ, ನಿಲ್ಲಿಲ್ವಾ ಹೋಗ್ತಾ ಇರ್ತಾನೆ. ಸೊ ಅದು ನಮ್ಮದು ಮೇಯ್ನ್ ಕಾನ್ಸೆಪ್ಟ್ ಇರಬೇಕು. ಮತ್ತು ಯಾವುದೇ ಕಾರಣಕ್ಕೂ ಕುಡಿದು ಬರೋರನ್ನ ನಿಮ್ಮ ಮೆರವಣಿಗೆಗೆ ಸೇರಿಸ್ಕೋಬೇಡಿ. ಒಬ್ಬ ಮಾಡ್ತಕ್ಕಂಥ ಕೀಟಲೆ ಎಲ್ಲರಿಗೂ ತೊಂದರೆ ಉಂಟು ಮಾಡ್ತದೆ. ಅವನು ಕುಡಿದು ಜ್ಞಾನದಲ್ಲಿ ಮಾಡ್ತಾನೆ, ಏನು ಮಾಡ್ತಾನೆ, ಉದ್ದೇಶಪೂರ್ವಕ ಮಾಡ್ತಾನೆ ಗೊತ್ತಿಲ್ಲ. ಬಟ್ ಆದಮೇಲೆ ಆಮೇಲೆ ತಲೆ ಕೈ ಕೊಡೋ ಬದಲು ಆಗಕ್ಕೆ ಮುಂಚೆನೇ ನಿಮ್ಮಲ್ಲೇ ವಾಲಂಟಿಯರ್ಸ್ ಯಾರಿದ್ದಾರೆ ಆ ಥರ ಕುಡಿದು ವಾಸನೆ ಬಂದರೆ ಸಾಕು, ನೀವೇ ಆಚೆ ಕಳಿಸ್ಬಿಡಿ, ಇಲ್ಲ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ. ಸಪೋಸ್ ನಾವೇನಾರು ಆ ಥರ ಐಡೆಂಟಿಫೈ ಮಾಡಿ ನಾವು ಅವ್ರನ್ನ ಪಿಕ್ ಮಾಡಿದ್ರೆ ಸಪೋರ್ಟ್ ಮಾಡಿ, ನಮ್ಗೆ ಏನಿಲ್ಲ, ಅವ್ನು ಮಾಡಿರೋ ತಪ್ಪು. ಗಣಪತಿ ಅಂತಕ್ಕಂಥದ್ದು ವ್ರತ, ಭಾಳ ನಿಷ್ಠೆಯಿಂದ ಮಾಡ್ತಕ್ಕಂಥ ಏನೇನೋ ಮಾತಾಡ್ತಾನೆ, ಏನೋ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ಜನ ಅಂಥವ್ರಿಗೆ ಸಪೋರ್ಟ್ ಮಾಡಬಾರ್ದು. ಸೊ ಆವಾಗ ಏನಾಗ್ತದೆ, ಆಟೋಮೆಟಿಕ್ ಕಡಿಮೆ ಆಗ್ತದೆ. ಯಾರು ಕುಡಿದವರಿಲ್ಲ, ಪ್ರೊಸೆಷನ್ ಅದ್ರ ಪಾಡಿಗೆ ಅದು ಹೋಗ್ತದೆ. ಸೊ ಎಲ್ಲ ಪೀಸ್ಫುಲ್ಲಾಗಿ ಮಾಡೋಣ. ಈದ್ ಮಿಲಾದ್ ಪ್ರೊಸೆಷನ್ನ ಚರ್ಚೆ ಮಾಡಿ ಯಾವಾಗಿರ್ತದೆ ಏನು ಅಂತ ಹೇಳಿ ಎಲ್ಲ ಸೇರ್ಕೊಂಡು ಮಾಡೋಣ. ನಾವು ಲಾಸ್ಟ್ ಟೈಮ್ ಹೇಳ್ದಂಗೆ ಈ ಟೈಮು ಹೇಳ್ತೀನಿ, ಶುಭಾಶಯಗಳನ್ನ ಪರಸ್ಪರ ಕೋರಿ ಬ್ಯಾನರ್ಗಳನ್ನ ಹಾಕಿ ವಿತ್ ಪರ್ಮಿಷನ್ನು. ಅದು ಭಾಳಷ್ಟು ಭಾಳಷ್ಟು ಒಳ್ಳೆ ಎಫೆಕ್ಟ್ ಮಾಡ್ತದೆ, ಒಂದು ಮಾದರಿ ಆಗ್ತದೆ. ನಮ್ಮ ನಂಜನಗೂಡರೇ ಮಾದರಿ ಆಗ್ತಾರೆ, ಮಾದರಿ ಆಗಬೇಕು. ಅವ್ರ ಪ್ರೊಸೆಷನ್ ಇವರು ಇವರು ಮಾಡೋಣ. ಪಟ್ಟಣದಲ್ಲಿ ನಂಜನಗೂಡು ಉಪ ವಿಭಾಗ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ಮುಂಬರುವ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸುವ ಬಗ್ಗೆ ಒಂದು ಸಭೆಯನ್ನು ಏರ್ಪಡಿಸಿತ್ತು. ಸಭೆಗೆ ಎಲ್ಲ ಧರ್ಮದ ಸಾರ್ವಜನಿಕರು ಬಂದಿದ್ದರು. ಮುಕ್ತವಾಗಿ ನಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ, ಹಲವಾರು ವಿಚಾರಗಳನ್ನ ತಿಳಿಸಿದ್ದಾರೆ. ಆ ಬಗ್ಗೆ ನಾವು ಸೂಕ್ತವಾಗಿ ಸ್ಪಂದಿಸ್ತೇವೆ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಗಣಪತಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ಹಿಡಿದು ವಿಸರ್ಜನೆವರೆಗೆ ಮತ್ತು ಮೆರವಣಿಗೆಗೆ ಏನೇನು ಕ್ರಮ ವಹಿಸಬೇಕು ಅನ್ನೋ ಬಗ್ಗೆ ಸೂಚನೆಗಳನ್ನ ಕೊಟ್ಟಿರುತ್ತೆ. ಪೊಲೀಸ್ ಗಮನಕ್ಕೆ ಬರದೆ ಅಥವಾ ಅನುಮತಿ ಇಲ್ಲದೆ ಕಡ್ಡಾಯವಾಗಿ ಯಾವುದೇ ಪ್ರತಿಷ್ಠಾಪನೆ ಅಥವಾ ವಿಸರ್ಜನೆ ಮಾಡಬಾರ್ದು ಅಂತ ಸಾರ್ವಜನಿಕರಲ್ಲಿ ವಿನಂತಿ. ಹಾಗೂ ಈಗಾಗಲೇ ತಿಳಿಸಿದಂಗೆ ವಿಶೇಷವಾದ ಮುತುವರ್ಜಿ ವಹಿಸಬೇಕು ಪ್ರತಿಯೊಂದು ಕಡೆಯೂ ಕೂಡ, ಪ್ರೊಸೆಷನ್ಲಾಗಲಿ ಅಥವಾ ವಿಶೇಷವಾಗಿ ವಿಸರ್ಜನೆ ಸಮಯದಲ್ಲಿ ಯಾವುದೇ ಅನಾಹುತಗಳಾಗದೇ ಇದ್ದಂಗೆ ಎಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕು. ಈ ಬಗ್ಗೆ ಎಲ್ಲರಿಗೂ ತಿಳಿ ಹೇಳಿದೆ. ಮುಂಬರ್ತಕ್ಕಂಥ ಈದ್ ಮಿಲಾದ್ ಹಬ್ಬಗಳನ್ನು ಕೂಡ ಶಾಂತಿಯುತವಾಗಿ ಆಚರಿಸಬೇಕು. ಪರಸ್ಪರ ಎರಡೂ ಧರ್ಮದವರು ಪರಸ್ಪರ ಶುಭಾಶಯಗಳನ್ನು ಕೋರ್ತಕ್ಕಂತಹ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಹಲವಾರು ವರ್ಷಗಳಿಂದ ಈ ಒಂದು ವ್ಯವಸ್ಥೆ ಆಗಿ ಬರ್ತಾ ಇದೆ. ಎಲ್ಲರೂ ಒಟ್ಟಾಗಿ ಸಾಮರಸ್ಯದಿಂದ ಆಚರಿಸ್ತಾ ಇದ್ದೇವೆ. ಮುಂಬರ್ತಕ್ಕಂಥ ಹಬ್ಬಗಳನ್ನೆಲ್ಲ ಶಾಂತಿಯುತವಾಗಿ ಆಚರಿಸೋಣ ಅಂತ ಹೇಳ್ತಾ ಇದ್ದೇವೆ. ಮತ್ತು ಪೊಲೀಸ್ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದೆ, CCTVಗಳನ್ನ ಮಾಡಿಸಿದೆ. ಸಾರ್ವಜನಿಕರು ಶಾಂತಿಯುತವಾಗಿ ಧೈರ್ಯವಾಗಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಯಾವುದೇ ಗೊಂದಲಗಳಿಗೆ ಅಥವಾ ಸುಳ್ಳು ಸುದ್ದಿಗಳಿಗೆ, ವದಂತಿಗಳಿಗೆ ಕಿವಿ ಕೊಡಬಾರ್ದು.
ಮತ್ತು ಅಂಥವೇನಿದ್ರು ಪೊಲೀಸ್ ಗಮನಕ್ಕೆ ಇಮಿಡಿಯೇಟಾಗಿ ತರಬೇಕು. ಸ್ವಯಂ ಯಾರು ಕೂಡ ಅದನ್ನು ಸ್ಪಂದಿಸೋಕೆ ಹೋಗ್ಬಾರ್ದು ಅಂಥ ವಿಚಾರಗಳಿಗೆ ಅಂತ ಹೇಳ್ತಾ, ಎಲ್ಲ ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ಮುಂಬರುವ ಹಬ್ಬಗಳನ್ನ ಆಚರಣೆ ಮಾಡುವ ಅಂತ ಹೇಳ್ತಾ ಇದ್ದೀನಿ. ನಮಸ್ತೆ.
ಸರ್.